ನಮಸ್ಕಾರ ರೀ ನಮ್ಮೆಲ್ಲ ಉತ್ತರ ಕರ್ನಾಟಕದ ಮಂದಿಗೆ. ಇವತ್ತು ನಾವು ಉತ್ತರ ಕರ್ನಾಟಕ ಶೈಲಿ ಒಳಗೆ ಮುಟ್ಗಿ ಮಾಡಿ ನೋಡ್ರಿ. ಮುಟ್ಗಿ, ನಿಂಬೆಹಣ್ಣು, ಉಳ್ಳಾಗಡ್ಡಿ ಹೊಡೆದ್ರೆ ಹೆಂಗೆ ರೀ, ಒಂದು ದಿವಸ ಇದು ಬರಂಗಿಲ್ಲ. ಇದು ಮಾಡೋ ವಿಧಾನ ಹೆಂಗೆ ಅಂತ ಹೇಳ್ತೀನಿ ಕೇಳಿರಿ. ಮೊದಲು ಜೋಳದ ರೊಟ್ಟಿ ತಗೋ, ಜೋಳದ ಹಿಟ್ಟು ತೊಗೋದ್ರಿ. ಜೋಳದ ಹಿಟ್ಟು ಅದನ್ನು ಉಳ್ಳಿ ಮಾಡ್ಕೊಂಡು ನಮ್ಮ ಶ್ರೀಮತಿಯವ್ರು ಮಾಡತ್ತಿದ್ರಿ, ಅವರಿಗೆ ನಮಗೆ ಹೆಲ್ಪ್ ಮಾಡ್ಯಾರ ರೀ ಅವ್ರು. ಒಂದು ಉಳ್ಳಿ ತೊಗೋದ್ರಿ, ಉಳ್ಳಿ ತೊಗೋದು ಸ್ವಲ್ಪ ಹಿಟ್ಟು ಹಚ್ಚಿ ಅವ್ರು ರೊಟ್ಟಿ ಮಾಡೋ ಹೆಂಗೆ ಮಾಡ್ತಾರೆ ಆ್ಯಸ್ it is ನಿಮ್ಗೆ ಗೊತ್ತೈತಲ್ಲ ರೀ, ಅದನ್ನೇನು ಭಾಳ ಹೇಳಕ್ಕೆ ಹೋಗಂಗಿಲ್ಲ. ರೊಟ್ಟಿ ಮಾಡ್ಕೋದ ಅದನ್ನು ಉಳ್ಳಿ ತೊಗೊಂಡು ಅದನ್ನು ಬಡೀದ್ರಿ. ಬಡ್ಯಾಕೆ ಸಾಧ್ಯ ಇತ್ತಂದ್ರೆ ಬಡೀರಿ, ಇಲ್ಲ ಆತಂದ್ರೆ ಇವ್ರ ಮುಂದೆ ಒಂದು ಲಟ್ಟಣ್ಗಿ ಇಟ್ಟಾರ ನೋಡ್ರಿ, ಲಟ್ಟಣ್ಗಿಲೆ ಚಪಾತಿ ಹೆಂಗೆ ಲಟ್ಟಿಸ್ತಾರಲ್ಲ ಹೆಂಗೆ ಲಟ್ಟಿಸ್ತಾರೆ ರೀ ಇವ್ರು. ಸೆಟ್ ಸಾಧ್ಯ ಆಕೈತೆ ಅಷ್ಟು ಬಡೀದ್ರಿ. ಬಡಿಯೋದ್ರಿಂದ ಏನಾಗ್ತೈತಿ, ರೊಟ್ಟಿ ಹಿಗ್ತೈತಿ ರೀ. ಅದು ಆಯ್ತಂದ್ರೆ ಏನು ಮಾಡೋದು ರೀ, ಚಪಾತಿ ಮಾಡೋ ಲಟ್ಟಣ್ಗಿಯಿಂದ ಲಟ್ಸ್ಕೊಳ್ಳೋದು ರೀ ಅದನ್ನ. ಹಿಂಗೆ ಲಟ್ಸ್ಕೊಳ್ಳೋದ್ರಿಂದ ಎಲ್ಲ ಮೂಲೆ ರೌಂಡ್ ಶೇಪ್ ಬರತ್ತೆ ರೀ, ಒಂಥರ ಒಂದು ನೈಸ್ ಶೇಪ್ ಬರತ್ತೆ ರೀ ಅದಕ್ಕೆ. ಆ ಶೇಪ್ ಬಂತಂತಂದ್ರೆ ಬಂದ ನಂತರ ಬಡಿದ್ರಿ ಮತ್ತೆ ಮತ್ತೆ ಬಡಿಯೋದ್ರಿಂದ ಏನಾಗ್ತೈತಿ, ಅದು ಶೇಪ್ ಎಲ್ಲ ಆಗಿ ಅಗಲಾಗ್ತೈತೆ ರೀ ರೊಟ್ಟಿ. ರೊಟ್ಟಿ ತಾನಾಗಿ ಅಗಲಾದ ನಂತರ ಅದನ್ನು ಏನು ಮಾಡೋದು ರೀ, ಒಂದು ತವಾದಾಗ ಹಾಕಿ ಬೇಯಕ್ಕೆ ಸ್ಟಾರ್ಟ್ ಮಾಡೋದು ರೀ. ಮ್ಯಾಲೆ ಒಂದು ಸ್ವಲ್ಪ ನೀರು ಹಚ್ಚಿದ್ರಿ ಅರ್ವಿಯಿಂದ. ನೀರು ಹಚ್ಚಿದ ನಂತರ ಏನಾಗ್ತೈತೆ ರೀ, ಅದು ಬಯ ಬೈ ಬೇಯ್ಸಾಕೆ ಇಟ್ಬಿಡೋದು ರೀ ತವಿ ಮೇಲೆ. ಬೇಯಕ್ಕೆ ಚಾಲೂ ಆಗ್ತೈತೆ ರೀ ಅದು. ಆ ನಂತರ ಸ್ವಲ್ಪ ತಿರುವಿ ಹಾಕೋದ್ರಿ ಮತ್ತೆ. ಸ್ವಲ್ಪ ಹೊತ್ತಾದ ನಂತರ ತಿರುವಿ ಹಾಕೋದ್ರಿ ಅದನ್ನ. ತಿರುವಿ ಹಾಕಿದ ನಂತರ ರೊಟ್ಟಿ ರೆಡಿ ಆಗತೈತೆ ನೋಡ್ರಿ ನಮ್ದು. ಹೆಂಗೆ ನೋಡಿರಿ, ಅಲ್ಲೆಲ್ಲ ಬ್ಲ್ಯಾಕ್ ರೆಡ್ಡಿಶ್ ಕತೆ ಬಂದೈತೆ ರೀ. ಸ್ವಲ್ಪ ಹಿಂಗೆ ಇದು ಥರದಿ ಬಂತೆ. ಆಮೇಲೆ ಒಂದು ತಟ್ಟೆಗೆ ಹಾಕೋದ್ರಿ ಅದನ್ನು. ಒಂದು ಪ್ಲೇಟಿಗೆ ಹಾಕಿ ಆಮೇಲೆ ನಾವೇನು ಮಾಡೋದು ರೀ, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಎಣ್ಣೆ, ಖಾರ, ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇಟ್ಕೋದ್ರಿ. ಆ ಖಾರ ಕಲ್ಲಾಗ ಹಾಕಿ ಸಣ್ಣಂಗೆ ಅರಿಬೇಕು ರೀ. ಏನೇನು ಇದು ಬೆಳ್ಳುಳ್ಳಿ, ಕಾ ಕೊತ್ತಂಬರಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಉಪ್ಪು ಹಾಕೋದ್ರಿ. ಉಪ್ಪು ಹಾಕೊಂಡ ನಂತರ ಖಾರ ಆಟ್ ಹಾಕೋದ್ರಿ. ಅದನ್ನೆಲ್ಲ ತೆಗೆದು ರೊಟ್ಟಿ ಒಳಗೆ ಹಾಕೋದ್ರಿ. ರೊಟ್ಟಿ ಒಳಗೆ ಹಾಕೊಂಡ ನಂತರ ಮ್ಯಾಲೆ ಎಣ್ಣೆ ಇದ್ರೆ ಎಣ್ಣೆ ಹಾಕೋರಿ, ತುಪ್ಪ ಇದ್ರೆ ತುಪ್ಪ ಹಾಕೋರಿ. ನಾನು ತುಪ್ಪ ಯೂಸ್ ಮಾಡೀನಿ ರೀ. ಈಗ ಸ್ವಲ್ಪ ತುಪ್ಪ ಮನೇಲಿ ಇತ್ತನಂತಲೇ ಹಾಕೇನಿ ರೀ. ಈಗ ನೀವು ಎಣ್ಣೆ ಬೇಕಾದ್ರೂ ಯೂಸ್ ಮಾಡ್ಬೋದು ರೀ. ಮಾಡಿದ ನಂತರ ಅದನ್ನೆಲ್ಲ ಚೆನ್ನಾಗಿ ಕೆಲ್ದು ಕಲ್ಸ್ಕೊಳ್ತ ಕುಂದ್ರೋದು, ಕಲಸ್ಬೇಕು ರೀ ಅದನ್ನೆಲ್ಲ ಸರಿಯಾಗಿ. ಎಲ್ಲ ಖಾರ ಮಸಾಲೆ ಆಗ್ಬೇಕು ರೀ. ಅದು ಖಾರದ ಮಸಾಲೆ ಐತ್ರಿ ಇದು. ಅದೆಲ್ಲ ಎಣ್ಣೆ ಸಾರಿ ತುಪ್ಪದಿಂದ ಎಲ್ಲ ಇದಾಗ್ಬೇಕು ರೀ ಅದು ಎಲ್ಲ ಕುಡ್ಕೋಬೇಕು ರೀ ಅದು. ಅದು ಕುಡ್ಕೊಂತಂತಂದ್ರೆ ಏನು ಮಾಡೋದು ರೀ, ಅದನ್ನು ತೊಗೊಂಡು ಮಡಚೋದು ರೀ. ಅದನ್ನ ಫೋಲ್ಡ್ ಮಾಡೋದು. ಸರಿಯಾಗಿ ಫೋಲ್ಡ್ ಮಾಡಿದ ನಂತರ ಬೀಳಲ್ದಂಗೆ ಅದನ್ನು ಓದು ಖಾರು ಕಲ್ಲಾಗ ಹಾಕ್ಬೇಕು ರೀ. ನಾವು ಖಾರು ಕಲ್ಲು ಅಂತ ಕರಿತೀವಿ ರೀ ಅದನ್ನು. ಖಾರು ಕಲ್ಲು ಹಾಕಿ ಹಿಂಗೆ ಕುಟ್ಟಬೋದು ರೀ. ನಾ ಏನು ಮಾಡೀನಿ ರೀ, ಕುಟ್ರೆ ಜಿಗಿತೈತೆ ರೀ ಅದು ಹೊರಗೆ. ಹಿಂಗೆ ರಭಸಕ್ಕೆ ಕೆ ಜಿಗಿತೈತೆ ರೀ, ಅದೆಲ್ಲ ಹೊರಗೆ ಬರ್ತೈತಿ. ಅದನ್ನ ಏನು ಮಾಡೋದು, ನಾನು ಏನು ಮಾಡೀನಿ ರೀ, ಹಿಂಗೆ ಅದ್ರೊಳಗೆ ಹಾಕಿ ಹಿಂಗೆ ತಿರುವೇನ್ರಿ ರೀ. ತಿರುವುದ್ರಿಂದ ಏನಾಗ್ತೈತಿ, ಎಲ್ಲೂ ಜಿಗಂಗಿಲ್ಲ ರೀ, ಎಲ್ಲ ಸ್ಲೋಲಿ ಇದಾಕೈತಿ. ಅದು ನೋಡಿರಿ ಹೆಂಗೈತೆ, ಎಲ್ಲ ಕುಡ್ಕೊಂತ ಅದ್ರ ಹಾಕಿ ತಿರುವುದ್ರಿಂದ ಗ್ರ್ಯಾಂಡ್ ಮಾಡ್ದಂಗೆ ಆಗ್ತೈತೆ ರೀ. ಅದನ್ನು ಒಂದು ತಟ್ಟೆಗೆ ಹಾಕೋದ್ರಿ. ತಟ್ಟೆಗೆ ಹಾಕೊಂಡು ಏನೋ ಇನ್ನೂ ಅವಳ ಚೊಳ ಉಳ್ದಿರ್ತೈತೆ ರೀ ಇದು. ಇದು ಅವಳ ಚೊಳ ಉಳ್ದಿತ್ತು ಅಂದ್ರೆ ಏನು ಮಾಡೋದ್ರಿ, ಸ್ವಲ್ಪ ಇನ್ನೂ ಕೈಲೇ ಏನು ಮಾಡೋದ್ರಿ, ಎಲ್ಲ ಕಡೆ ಕುಡ್ಕೊಳ್ಳೋ ಹಂಗೆ ಹೆಚ್ಕೋದ್ರಿ. ಅದನ್ನು ಎಲ್ಲ ಹಿಂಗೆ ಕಲ್ಸಾಡ್ಬೇಕು ರೀ. ಕಲ್ಸಾಡಿದಾದ ನಂತರ ಅದನ್ನೆಲ್ಲ ಕೂಡಿ ಹಿಂಗೆಲ್ಲ ಇದನ್ನ ಮಾಡೋದ್ರಿ. ನೀವು ಮನೇಲಿ ಹಂಗೆ ಉಂಡೆ ಕಟ್ತಿರಲ್ಲ, ಉಂಡೆ ಟ ಕಟ್ಟು ಟೈಪ್ ಮುಟ್ಟಿಗೆ ಅಂತಾರೆ ಇದಕ್ಕೆ. ಮುಟ್ಟಿಗೆ ಏನು ಮಾಡೋದ್ರಿ, ಹಿಂಗೆ ರೌಂಡ್ ಶೇಪ್ ಬರುತ್ತೆ ಕಾಲೇ ಹೆಚ್ಕೋದ್ರಿ. ನಾ ಎರಡು ಕೈ ಯೂಸ್ ಮಾಡ್ಬೋದು ರೀ, ಬಟ್ ಎರಡು ಕೈಲಿ ಹೆಚ್ಚಿದ್ರೆ ಫುಲ್ ತುಂಬ ಒಳ್ಳೆ ಶೇಪ್ ಬರ್ತೈತೆ ರೀ. ನಾ ಏನು ಮಾಡಿದ್ರಿ, ವಿಡಿಯೋ ನಾನು ಮಾಡಕತ್ತಿದ್ನಲ್ಲ, ಹಂಗಾಗಿ ನಾನು ಒಂದೇ ಕೈಲಿ ಎಲ್ಲ ಆಪ್ರೇಟ್ ಮಾಡೀನಿ ರೀ ಅದನ್ನು. ಹಂಗೆ ಮಾಡೋದ್ರಿಂದ ಅದು ಶೇಪ್ ಬಂದೈತೆ ರೀ. ಅದ್ರದ್ದು ನೋಡಿರಿ ಹೆಂಗೆ ಶೇಪ್ ಬಂದೈತಿ. ಅದ್ರ ಜೊತೆ ಎರಡು ನಿಂಬೆಹಣ್ಣು, ಉಳ್ಳಾಗಡ್ಡಿ. ಒಂದು ಹೊತ್ತು ತಿಂದ್ರೆ ಇದು ನಾಲ್ಕು ರೊಟ್ಟಿಗೆ ಸಮಾನ ರೀ. ಇದು ನಾಲ್ಕು ರೊಟ್ಟಿ ತಿಂದಟ್ಟು ಸಮ ರೀ.